Shri Shri Shivakumara ಸ್ವಾಮೀಜಿರವರ ಪುಣ್ಯಸ್ಮರಣೆ, ಉತ್ತಮ ಸೇವೆ ಮಾಡಿರುವ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಚೇಳೂರು ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಸುಪುಲವಾರಪಲ್ಲಿ ಶಾಲೆಯಲ್ಲಿ ಶ್ರೀ ವಿಧ ದಾಸೋಹಿ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮೀಜಿರವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಏರ್ಪಡಿಸಿದ್ದು, ಗಣ್ಯರು ದೀಪ ಬೆಳಗಿಸಿ ಶಿವಕುಮಾರ ಸ್ವಾಮೀಜಿರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಅವರ ಹೆಸರಲ್ಲಿ ವಿದ್ಯಾರ್ಥಿಗಳಿಗೆ ದಾನಿಗಳು ಉಚಿತವಾಗಿ ಕಲಿಕಾ ಸಾಮಗ್ರಿಗಳಾದ ಪುಸ್ತಕ, ಜಾಮಿಟ್ರಿ, ಕಾರ್ಡ್ಬೋರ್ಡ್, ಇತರೆ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು. ತದನಂತರ ಪಸುಪುಲವಾರಪಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ವಿ ಲಕ್ಷ್ಮೀನಾರಾಯಣರವರು ತಮ್ಮ ಗುರುಗಳಾದ ಸ್ವಾಮೀಜಿರವರ ಪುಣ್ಯಸ್ಮರಣೆಯಂದು ಸಮಾಜದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವವರನ್ನು ಗುರುತಿಸಿ ಆತ್ಮೀಯವಾಗಿ ಸನ್ಮಾನಿಸಿದರು. ಸನ್ಮಾನಿತರು ಹಿರಿಯ ಶಿಕ್ಷಕರು P G Venkataramareddy, C R P M Nallagutlapalli cluster Vijaykumar, Sidlaghatta town A S I Shankarachari, Shri Sathya Sai Seva Samiti convener Srinivas Chelur. ಮುಖ್ಯವಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಾಗೇಪಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಆಂಜನೇಯಲು, ಸಿಆರ್ಪಿ ಮಂಜುನಾಥ್ ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, ಸಿ ವಿ ನರಸಿಂಹಪ್ಪ ಹಾಗೂ ಮುಖಂಡ ಶ್ರೀನಿವಾಸ್, ಈಶ್ವರಪ್ಪ, ವಾಲ್ಮೀಕಿ ಮುಖಂಡ ಪ್ರಸಾದ್, ಇತರೆ ಗಣ್ಯರು ಹಾಜರಿದ್ದರು. ಅತಿಥಿ ಶಿಕ್ಷಕ ಬಾವಾ ಕೇರವರಿಗೆ ಎಲ್ಲರೂ ಆತ್ಮೀಯವಾಗಿ ಸನ್ಮಾನಿಸಿದರು.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः। ॐ शान्ति शान्ति शान्तिः। ॐ शान्ति शान्ति शान्तिः।
ಇಲ್ಲ, ಅವಾಗಿಂದ ಅವ್ರಿಗೆ ಮೊದಲೇ ಸಹಾಯ ಮಾಡಿಬಿಟ್ಟು ಸೈಡಲ್ಲಿ ಏನ್.
ಮಂಜು ಸರ್ ಇದ್ದಾರೆ, ಹೊಸ ಹೊಸದು ಮಾಡಿಸಿದ್ರು, ಇನ್ನೂ ಒಳ್ಳೇದು ಮಾಡಲಿ. ಹೊಸ ಫೋಟೋ ಮಾಡಿಸಿದ್ರ.
ರಾತ್ರಿ ಅವರು ಬಂದಿದ್ದಾರೆ ಈಗ ಚೇಳೂರಿಗೆ.
ಅದಕ್ಕೆ.
ತೆಗಿಯೋ ಸರಿಯಾಗಿ.
ಮುಖಕ್ಕೆ ಅಡ್ಡ ಇಟ್ಕೊಂಡಿದ್ದೆ ಮುಂದ್ಗಡೆ. ಶ್ಯಾಮಲಾ,
ಶ್ಯಾಮಲಾ.
ಚಪ್ಪಾಳೆ ಮಕ್ಕಳೇ, ಚಪ್ಪಳೆ, ಏ, ಚಪ್ಪಾಳೆ ಚಪ್ಪಾಳೆ ನೋಡ್ರಿ.
ರಾಜಾದಿರಾಜ ವಿಕ್ರಮ ಅಡ್ರೆಸ್ ಚೆನ್ನಾಗಿದೆ.
ಮಕ್ಕಳೇ, ಕ್ಲಾಪ್ಸ್ ಅಮ್ಮ. ಸರ್, ಇಲ್ಲಿ ನೋಡಿ.
ಕರೆಕ್ಟ್.
Thanks sir.